ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ರಾಗಿ ದೋಸೆಗೆ ನಾನು ದೊಡ್ಡ ಒಂದು ಕಟ್ಟು ಪುದೀನ ಸೊಪ್ಪು ತೊಗೊಂಡಿದ್ದೀನಿ. ಪುದೀನ ಚಟ್ನಿ ಮಾಡಲಿಕ್ಕೆ ಪುದೀನ ಸೊಪ್ಪು ಕಡ್ಡಿ ಇಲ್ಲಿ ಹೆಲ್ಸಾಗಿತ್ತು, ಕಡ್ಡಿ ಹಾಕಿದ್ದೀನಿ, ಏನು ಚಿಂತೆ ಇಲ್ಲ. ಇಲ್ಲಿ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ, ಒಂದು ಇಡೀ ತೆಂಗಿನಕಾಯಿ, ಒಂಚೂರು ಹುಣಸೆ ಹಣ್ಣು, ಒಂದು 2-3 ಎಲೆ ಕರಿಬೇವು, 3 ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೀನಿ. ಜೊತೆಗೆ ಕಡಲೆಬೇಳೆ ತೊಗೊಂಡಿದ್ದೀನಿ. ಇದನ್ನೆಲ್ಲ ನಾವು ಫ್ರೈ ಮಾಡ್ಕೋಬೇಕು, ಬಿಸಿ ಮಾಡ್ಕೋಬೇಕು. ಚೆನ್ನಾಗಿ ಬಿಸಿ ಮಾಡಿಕೊಂಡು ಆಮೇಲೆ ರುಬ್ಬಬೇಕು. ಈಗ ಅದನ್ನು ಮಾಡೋಣ ಬನ್ನಿ. ಈಗ ಬಾಣಲಿ ಇಟ್ಕೊಂಡಿದ್ದೀನಿ ಒಲೆ ಮೇಲೆ. ಬಾಣಲಿ ಕಾಯಲಿ. ಈಗ ಒಂದು ಸ್ವಲ್ಪ ಎಣ್ಣೆ ಹಾಕೋಣ. ಕಡಲೆಬೇಳೆ ಸ್ವಲ್ಪ ಎಣ್ಣೆಲಿ ಹುರ್ಕೋಬೇಕು. ಇದು ನಾನೊಂದು ಸಲ ಒಬ್ಬರ ಮನೆ ಫ್ರೆಂಡ್ ಮನೆಗೆ ಹೋಗಿದ್ದೆ ಬೆಂಗಳೂರಲ್ಲಿ. ಅವರು ಅಯ್ಯಂಗಾರರು. ಅವ್ರ ಮನೇಲಿ ನನಗೆ ಈ ಚಟ್ನಿ ಹಾಕಿ ದೋಸೆ ಕೊಟ್ಟರು. ನಾನು ಹೇಳಿದೆ, ತುಂಬ ಚೆನ್ನಾಗಿದೆ, ಏನು ಈ ಚಟ್ನಿ ಮಾಡಿದ್ದೀರಾ ಅಂತ. ಅವ್ರು ಹೇಳಿದ್ರು, ಇದು ಪುದೀನ ಚಟ್ನಿ ಅಂತ. ಹೌದಾ ಅಂದ್ಕೊಂಡು ಹೇಗೆ ಮಾಡಿದ್ರು ಅಂತ ಕೇಳಿದೆ. ಅವ್ರಿಗೆ ಈ ಥರ ಅಂತ ಹೇಳಿದರು. ಈಗ ಇದು ಕೆಂಪಾಗಿದೆ, ಅದಕ್ಕೆ ಕಾಯಿ ಹಾಕೋಣ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಹುಣಸೆಹಣ್ಣು, ಕರಿಬೇವು, ಈಗ ಪುದೀನ ಹಾಕೋಣ. ಎಲ್ಲ ತೊಳೆದು ಇಟ್ಕೊಂಡಿದ್ನಲ್ಲ, ಇದಕ್ಕೆ ಉಪ್ಪು ಈಗಲೇ ಹಾಕ್ಬಿಡ್ಬೇಕು. ನೀರೆಲ್ಲ ಚೆನ್ನಾಗಿ ಸುಂಡಬೇಕು. ಪುದೀನ ಸಾರಲಿಲ್ಲ, ಪುದೀನ ಇನ್ನೂ ಜಾಸ್ತಿ ಬೇಕಾಗಿತ್ತು. ಒಂದೇ ಒಂದು ಕಟ್ಟಿತ್ತು ಮನೇಲಿ, ಅದನ್ನೇ ಹಾಕಿದ್ದೀನಿ. ಏನು ಮಾಡೋದು? ಆಯಿತು. ಇದನ್ನು ಇವಾಗ ಸ್ಟವ್ ಆಫ್ ಮಾಡೋಣ. ನೀರು ಸುಂಡಬೇಕು ಆ್ಯಕ್ಚುಲಿ, ಯಾಕೆಂದರೆ ಪುದೀನ ಸೊಪ್ಪು ನೀರು ಇರುತ್ತಲ್ವ. ತಣ್ಣಗಾಗಿದೆ, ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ, ರುಬ್ಕೊಂಬರೋಣ ಈಗ. ನೋಡಿ ಫ್ರೆಂಡ್, ರುಬ್ಕೊಬಂದಿದ್ದೀನಿ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಲೈಟಾಗಿ ಒಗ್ಗರಣೆ ಮಾಡೋಣ. ನಾವು ಹುರ್ಕೊಂಡ್ವಲ್ಲ ಅದೇ ಬಾಣಲಿ ಇಟ್ಟಿದ್ದೀನಿ. ಈಗ ಅದಕ್ಕೊಂದು ಸ್ವಲ್ಪ ಎಣ್ಣೆ ಮತ್ತು ಅದಕ್ಕೆ ಒಂದೆರಡು ಸಾಸಿವೆ.
ಕಡಲೆಬೇಳೆ ಸಾಕು. ಒಂದು ಒಣಮೆಣ್ಸಿನ್ಕಾಯಿ. ಕರಿಬೇವು ಸಾಕು, ಆಫ್ ಮಾಡ್ಬಿಡೋಣ. ನಾವು ಚಟ್ನಿ ಏನು ರುಬ್ಕೊಂಡಿದ್ವಲ್ಲ ಹಾಕ್ಬಿಟ್ರೆ ಮುಗೀತು. ಪುದೀನ ಚಟ್ನಿ ರೆಡಿ. ನೋಡಿ, ಪುದೀನ ಚಟ್ನಿ ಸಖತ್ತಾಗಿ ಬಂದಿದೆ. ಟೇಸ್ಟು ನೋಡಬೇಕು. ದೋಸೆ ಮಾಡ್ಕೊಂಡು ತಿಂದಾಗ <laughs> ನೋಡ್ತೀನಿ, ಇವಾಗ ನೋಡಲಿಕ್ಕಾಗಲ್ಲ. ಈ ವಿಡಿಯೋ ಇಷ್ಟ ಆದರೆ ನೋಡಿ, ನೀವು ಮಾಡಿ ಮನೇಲಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ. ಲಾಸ್ಟ್ವರೆಗೂ ವಿಡಿಯೋ ನೋಡಿ. Thank you.